ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ರೈಲ್ವೆ ನಿಲ್ದಾಣದ ಕ್ವಾರ್ಟರ್ಸ್ ಬಳಿ ಆಳವಾದ ಸೆಪ್ಟಿಕ್ ಟ್ಯಾಂಕಿನ ಗುಂಡಿಗೆ ಗೂಳಿಯೊಂದು ಬಿದ್ದು ಒದ್ದಾಡುತ್ತಿರುವ ಘಟನೆ ಜರುಗಿದೆ. ಸುದ್ದಿ ತಿಳಿತಾ ಇದ್ದಂತೆಯೇ ಇಲ್ಲಿನ ಸ್ಥಳೀಯ ನಾಗರಿಕರು ಅಗ್ನಿಶಾಮಕ ದಳಕ್ಕೆ ಹಾಗೂ ಗೋವುಗಳ ರಕ್ಷಣಾ ತಂಡಕ್ಕೆ ತಿಳಿಸಿದ್ದಾರೆ. ಸ್ಥಳಕ್ಕೆ ದೌಡಾಯಿಸಿದ ಸಿಬ್ಬಂದಿಗಳು ಸೆಪ್ಟಿಕ್ ಟ್ಯಾಂಕಿನ ಕಬ್ಬಿಣದ ರಾಡ್ಗಳನ್ನು ಕತ್ತರಿಸಿ ಜೆಸಿಬಿ ಯಂತ್ರ ಹಾಗೂ ಹಗ್ಗದ ಸಹಾಯದಿಂದ ಗೂಳಿಯನ್ನ ಮೇಲೆತ್ತುವ ಮೂಲಕ ರಕ್ಷಣೆ ಮಾಡಿದ್ದಾರೆ. ಗೂಳಿಯು ಮೇಲೆ ಬರ್ತಾ ಇದ್ದಂತೆಯೇ ಬದುಕಿದ್ದೇನು ಬಡಜೀವ ಅಂತ ಗೂಳಿಯು ಬೃಹತ್ ಹಗ್ಗದ ಸಮೇತ ತನ್ನ ಚೆಲ್ಲಾಟದೊಂದಿಗೆ ಪರಾರಿಯಾಗಲು ಯತ್ನಿಸಿತು. ರಕ್ಷಣಾ ತಂಡದವರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಆಚೆ ಹಾಕ್ರಿ ಸರ್, ಆ ಲೈನ್ ಹಾಕ್ರಿ, ಆ ಲೈನ್ ಹಾಕ್ರಿ. ಹಾ ಹಾ ಸರ್, ಹಾ.
ಈಗ ಹೊಟ್ಟಿಗೆ ಹಾಕ್ಬೇಕಂತ.
ಅಲ್ರಿ, ಹೊಡಿತಾನೆ ಏನ್ ಮಾಡ್ತೀರಿ? ಗಾಡಿ ಅವ್ರದ್ರಿ ಅದು. ಇಲ್ಲಿ ಇಲ್ಲೇ ಇರ್ಲಿ.
ಏನು ಬೇಡ ಬಿಡಿ.
ಏ, ಸಮಾಧಾನ ಹೇಳ್ತಾರ್ರಿ ಅದು.
ಹೇ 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 ಹೇ. ಈ ಸಮಾಧಾನ ಆಗ್ಬೇಕು ಈಗ, ಸಮಾಧಾನ ಆಗ್ಬೇಕು.
ಸುಮಾರು 45 ನಿಮಿಷ ಸುಮಾರು ಈ ರೈಲ್ವೆ ಕ್ವಾರ್ಟರ್ಸ್ ಭಾಗದೊಳಗೆ ಒಂದು ಗೂಳಿ ಒಂದು ಸೆಪ್ಟಿಕ್ ಟ್ಯಾಂಕ್.